ಸರ್ಕಾರ ನಮ್ಮ ಸಮಾಜಕ್ಕೂ ಅಭಿವೃದ್ಧಿ ನಿಗಮ ಸ್ಥಾಪಿಸಬೇಕೆಂದು ಸೋಮವಂಶ ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜದ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಪ್ರಮುಖ ನಾಗರಾಜ್ ನಗರಿ ಅವರು ಒತ್ತಾಯಿಸಿದ್ದಾರೆ. ಜನವರಿ 18 ಬೆಳಗ್ಗೆ 11 ಗಂಟೆ ಸಂದರ್ಭ ಬಾಗಲಕೋಟೆ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿರುವ ಅವರು, ಸರ್ಕಾರ ನಮ್ಮ ಸಮಾಜಕ್ಕೂ ಕೂಡ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಬೇಕು ಅಂತ ಹೇಳಿದರು. ಇನ್ನು ಸಮಾಜದ ಬಾಂಧವರ ಜಾಗೃತಿಗಾಗಿ ಬರುವ ಜನವರಿ 19ರಂದು ಜಿಲ್ಲಾ ಮಟ್ಟದ ಸಮಾವೇಶ ಹಾಗೂ ಹೋರಾಟ ಸಮಿತಿ ರಚನೆ ಮಾಡಲಾಗುತ್ತಿದೆ ಅಂತ ತಿಳಿಸಿದರು. ಗುಳೇದಗುಡ್ಡದ ಅಂಬಾಭವಾನಿ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಸಮಾವೇಶವನ್ನು ಆಯೋಜಿಸಲಾಗಿದ್ದು, ಸಮಾಜ ಸಾಕಷ್ಟು ಹಿಂದುಳಿದಿದ್ದು ಸರ್ಕಾರದ ಸೌಲಭ್ಯಗಳು ಸರಿಯಾಗಿ ಸಿಗುತ್ತಿಲ್ಲ. ಸಮಾಜದ ಬಾಂಧವರು ವಿವಿಧ ವ್ಯಾಪಾರ ವಹಿವಾಟುಗಳಲ್ಲಿ ತೊಡಗಿದ್ದಾರೆ. ಕೆಲವರ ಜೀವನ ನಿರ್ವಹಣೆ ಕಷ್ಟವಾಗಿದೆ. ಸರ್ಕಾರದ ಸೌಲಭ್ಯಗಳ ಅವಶ್ಯಕತೆ ಇದೆ. ಹೀಗಾಗಿ ಸರ್ಕಾರ ಸಮಾಜದ ಅಭಿವೃದ್ಧಿಗೆ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಸ್ಥಾಪಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಮತ್ತು ಸುದ್ದಿಗೋಷ್ಠಿ ಸಂದರ್ಭದಲ್ಲಿ ಪ್ರಮುಖರಾದ ರವಿ ದಾಮ್ಜಿ, ಸಂಜು ಪಟವಡೆ, PN Pawar, Ganpat Sadani, Tulja Sadani ಉಪಸ್ಥಿತರಿದ್ದರು.
ಸಹಸ್ರಾರ್ಜುನ ಕ್ಷತ್ರಿಯ ಸಮಾಜ ಈಗಾಗಲೇ ನಮ್ಮ ಸಮಾಜಕ್ಕೆ ಪ್ರತ್ಯೇಕವಾದಂತಹ ಒಂದು ಅಭಿವೃದ್ಧಿ ನಿಗಮ ಮಂಡಳಿಯನ್ನು ರಚನೆ ಮಾಡಬೇಕು. ಇದ್ರ ಜೊತೆಗೆ ನಮ್ಮ ಸಮಾಜವನ್ನ ಪರಿಶಿಷ್ಟ ಪಂಗಡಗೆ ಸೇರ್ಪಡೆಗೊಳಿಸಬೇಕಂತಂದು ಸುಮಾರು 3-4 ವರ್ಷಗಳಿಂದ ನಿರಂತರವಾಗಿ ಸರ್ಕಾರಕ್ಕೆ ಎಚ್ಚರಿಸುತ್ತಲೇ ಮತ್ತು ನಿರಂತರವಾಗಿ ಒಂದು ಹಕ್ಕೊತ್ತಾಯನ ಮಾಡ್ತಾನೆ ಬಂದಿದ್ದೇವೆ. ನಾವು ಆ ದೃಷ್ಟಿಯಿಂದ ಸರ್ಕಾರಕ್ಕೆ ಈಗಾಗಲೇ ಬೆಳಗಾವಿ ಅಧಿವೇಶನದಲ್ಲಿ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಕೂಡ ಮಾಡಿ ಸರ್ಕಾರಕ್ಕೆ ಏನ ನಾವು ಮನವಿ ಇಡ್ತಾ ಇದ್ದೀವಿ ಅಂತಂದ್ರೆ, ಒಂದು ವೇಳೆ ನಮ್ಮ ಸಮಾಜವು ಅತ್ಯಂತ ಸ್ವಾಭಿಮಾನ ಸಮಾಜ ಮತ್ತು ಯಾರಲ್ಲೂ ಕೂಡ ಇಲ್ಲಿವರೆಗೂ ಯಾವುದೇ ಯಾರಿಗೂ ಕೂಡ ಏನನ್ನು ಬೇಡದ ಸಮಾಜ, ಅಷ್ಟು ಸ್ವಾಭಿಮಾನಗಳಾಗಿ ಬದುಕ್ತಾ ಇದ್ದೀವಿ. ನಮ್ಮಲ್ಲಿಯೂ ಕೂಡ ಶ್ರೀಮಂತರು ಇದ್ದಾರೆ, ಬೆರಳೆಣಿಕೆಯಷ್ಟು ಜನ ಮಾತ್ರ ಶ್ರೀಮಂತರಿದ್ದಾರೆ. ಪ್ರತಿಶತ 80ರಷ್ಟು ಮಧ್ಯಮ ವರ್ಗ ಮತ್ತು ಕಡುಬಡವರು. ಇವತ್ತು ಅವರು ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಅವ್ರ ಜೀವನ ಸಾಗಿಸ್ತಾ ಇದ್ದಾರೆ. ಅವ್ರ ಜೀವನ ಸಾಗಿಸ್ಬೇಕಾದ್ರೆ ಅವರ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇವತ್ತು ಶಿಕ್ಷಣಕ್ಕಾಗಿ ನಾವು ಇವತ್ತು ಧ್ವನಿ ಎತ್ತಬೇಕಾಗಿದೆ. ಎಷ್ಟೋ ಕುಟುಂಬಗಳ ಮಕ್ಕಳ ಭವಿಷ್ಯ ಶಿಕ್ಷಣದಿಂದ ವಂಚಿತರಾಗಿ ನಮ್ಮ ಮೂಲ ವೃತ್ತಿ ಖಾನಾವಳಿ, ನೇಕಾರಿಕೆ, ಹೀಗೆ ಸಣ್ಣ ಪುಟ್ಟ ವ್ಯಾಪಾರಗಳನ್ನ ಮಾಡ್ತಾನೆ ನಮ್ಮ ಹಿಂದೆ ನಮ್ಮ ಹಿರಿಯರ ಕಾಲದಿಂದ ಅದೇ ವ್ಯಾಪಾರ ಮಾಡ್ತಾ ಬಂದಿದ್ದೀವಿ. ಮುಂದೆಯೂ ಕೂಡ ನಮ್ಮ ವರ್ಗದ ಜನಾಂಗವೂ ಕೂಡ ಅದೇ ವ್ಯಾಪಾರವನ್ನ ಮಾಡ್ತಾ ಮುಂದೆ ಸಾಗ್ತಾ ಇದ್ದೀವಿ. ಮುಂದೆ ನಮ್ಮ ಭವಿಷ್ಯದ ಮಕ್ಕಳು ಕೂಡ ಅದೇ ರೀತಿ.